ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಡಿ ಮಾರ್ಟಿಗೆ ಕರ್ಕೊಂಡು ಹೋಗಬೇಕು ಅಂತ ಅನಿಸ್ತು. ಅದಕ್ಕೆ ಅಲ್ಲಿ ಏನೇನಿರುತ್ತೆ, ಕಡಿಮೆ ರೇಟ್ ಇರುತ್ತೆ ಇಲ್ಲ ಅಂತ ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಅಲ್ಲಿ ಇನ್ನೊಂದು ನಾನು ಅಲ್ಲೇನು ಮಾತಾಡಲ್ಲ, ಜಸ್ಟ್ ವಿಡಿಯೋ ಮಾಡ್ಕೊಳ್ತೀನಿ. ಯಾಕಂದರೆ ಅಲ್ಲಿ ತುಂಬ ರಶ್ ಇದೆ, ಮಾತಾಡೋಕ್ಕೆ ಆಗೋದಿಲ್ಲ. ನಾನು ಮಾತಾಡಿದ್ರು ನಿಮಗೇನು ಕೇಳಿಸೋದಿಲ್ಲ. ಅದಕ್ಕೋಸ್ಕರ ನಾನು ಆಮೇಲೆ ನಿಮಗೆ ಮಾತಾಡಿ ಹೇಳ್ತೀನಿ ಮನೆಗೆ ಬಂದಮೇಲೆ. ತುಂಬ ಕಡಿಮೆ ರೇಟ್ ಇದೆ ಅಲ್ಲಿ. ಹೇಗಂದರೆ ಹೊರಗಡೆ ಒಂದು ಟ್ವೆಂಟಿ ತೌಸಂಡ್ ನಮ್ಮದು ಬಿಲ್ ಆದರೆ ಅಲ್ಲಿ ಬರೀ ಹದಿನೈದು ಸಾವಿರದಲ್ಲೇ ಬಿಲ್ ಆಗುತ್ತೆ. ಆಮೇಲೆ ಎಕ್ಸ್ಟ್ರಾ ಪಾಯಿಂಟ್ಸ್ ಏನು ಕೊಡೋದಿಲ್ಲ, ಆಲ್ರೆಡಿ ಅಲ್ಲಿ ಆಫರಲ್ಲೇ ಇರುತ್ತೆ, ಅಂದರೆ ಹೋಲ್ಸೇಲ್ ರೇಟಲ್ಲೇ ಅಂತ ಅಂದ್ಕೊಳ್ಳಿ. ಆಮೇಲೆ ಬಿಸ್ಕಿಟ್ ಮೇಲೆ, ಕಾಳು ಧಾನ್ಯಗಳ ಮೇಲೆ ಎಲ್ಲ ಕಡಿಮೆ ರೇಟ್ ಇರುತ್ತೆ. ಗೋಧಿ ನೋಡಿ, ಹೊರಗಡೆ ಫಾರ್ಟಿ ಫೈವ್ ಕೆ ಜಿ ಇತ್ತು ನಾನು ತರಬೇಕಾದ್ರೆ, ಇವಾಗಲ್ಲಿ ಥರ್ಟಿ ನೈನ್ ಇದೆ. ಮತ್ತು ಜೋಳ ಕೂಡ ಹೊರಗಡೆ ಫಿಫ್ಟಿ ಇದೆ ಕೆ ಜಿಗೆ, ಅಲ್ಲಿ ಥರ್ಟಿ ನೈನ್ ಇದೆ. ಕ್ವಾಲಿಟಿ ಕೂಡ ನಾನು ತಂದಿದ್ದೀನಿ, ಸೂಪರಾಗಿದೆ. ಹೊರಗಡೆ ಕಂಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿಯೇ ಇದೆ ಅಲ್ಲಿದು ಗೋಧಿ ಜೋಳ ಎಲ್ಲ. ಆಮೇಲೆ ಬಿಸ್ಕೆಟ್ ಮೇಲೆಲ್ಲ ಆಫರ್ ಹಾಕಿರ್ತಾರೆ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. ನೀವು ಹೇಗೆ ನಾವು ಕಂಪೇರ್ ಮಾಡೋಕ್ಕಂದ್ರೆ ಹೋಗೋಕೆ ಮುಂಚೆ ಒಂದು ಸಲ ಹೊರಗಡೆ ಶಾಪಿಗೆ ಹೋಗಿ ರೇಟೆಲ್ಲ ಕೇಳಿಬಿಟ್ಟು ನೀವು ಅಲ್ಲಿ ಹೋಗಿ ನಿಮಗೆ ಕಡಿಮೆ ಅನಿಸಿದರೆ ನೀವು ತಗೊಳ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಫ್ರೆಂಡ್ಸಿಗೆಲ್ಲ ಒಂದು ಮೆಸೇಜ್ ಸಿಗಲಿ ಅಂತ ನಾನು ಹೇಳ್ತಾ ಇದ್ದೀನಿ, ಎಲ್ಲಿ ಕಡಿಮೆ ಇರುತ್ತೆ ಏನು ಅಂತ. ಇದರಲ್ಲಿ ಕೂಡ ನೀವು ಸ್ವಲ್ಪ ದುಡ್ಡು ಉಳಿತಾಯ ಮಾಡ್ಬೋದು. ಯಾಕಂದರೆ ಎಲ್ಲ ಕಾಸ್ಟ್ಲಿ ಆಗಿಬಿಟ್ಟಿದೆ. ಹೋಲ್ಸೇಲ್ ಶಾಪ್ ಇರೋದ್ರಿಂದ ಅದು ದೊಡ್ಡದಾಗಿರುತ್ತಲ್ಲ ಡಿ ಮಾರ್ಟು, ಅದಕ್ಕೋಸ್ಕರ ಅಂತಲ್ಲಿ ಕಡಿಮೆ ಕೊಡ್ತಾರೆ. ನೀವು ನೋಡಿಕೊಂಡು ತೊಗೋಬೇಕಾಗುತ್ತೆ. ಯಾರಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನು ಏನೇನು ನೋಡಿದೆ, ಏನೇನು ವಿಡಿಯೋ ಮಾಡಿಕೊಂಡೆ ಅಂತ ತೋರಿಸ್ತೀನಿ. ನಾನು ಒಂದು ಹದಿನೈದು ಸಾವಿರ ರೂಪಾಯಿ ಸಾಮಾನು ತೊಗೊಂಡು ಬಂದ್ವಿ. ನಾವು ಹೋಗೋದು ತಿಂಗಳಿಗೆ ಒಂದು ಸಲ ಹೋಗಿ ಅಲ್ಲೇ ತೊಗೊಂಡು ಬರೋದು. ನೋಡ್ಕೊಂಡು ಬರೋಣ ಬನ್ನಿ.
ಫ್ರೆಂಡ್ಸ್, ಇದು ಡಿ ಮಾರ್ಟ್ ಎಂಟ್ರೆನ್ಸ್. ಇದು ಸಣ್ಣ ಮಳೆ ಇದೆ, ಒಂದು ಸ್ವಲ್ಪ ಮಳೆ ಬರ್ತಿತ್ತು. ಇದು ಎಂಟ್ರೆನ್ಸ್, ಇದು ಕಾರ್ ಪಾರ್ಕಿಂಗು. ಸೊ ನಾವಿವಾಗ ಒಳಗಡೆ ಬಂದ್ವಿ. ಇವು tea cup fifty nine rupees ಇರೋದಿದು. ಇದು ಪ್ಲೇಟು ತುಂಬ ಚೆನ್ನಾಗಿದೆ ಆ ಪ್ಲೇಟು. ನಮ್ಮ ಮನೆಯಲ್ಲಿದೆ, ನೀವು ಪೂಜಾದೆಲ್ಲ ಹಾಕಿದ ನೋಡಿರ್ಬೋದು. ಇದು ಉಪ್ಪಿನಕಾಯಿ ಎಲ್ಲ ಆಫರ್ ಹಾಕಿದ್ದಾರೆ ಇದ್ರ ಮೇಲೆ. ಭಾಳನೇ ಕಡಿಮೆ ರೇಟ್ ಇರುತ್ತೆ. ಇದು ಪೂಜಾ ಸಾಮಗ್ರಿಗಳು, ಇದೆಲ್ಲ ಇರೋದು ಪೂಜಾ ಸಾಮಗ್ರಿ. ಇಲ್ಲಿ ಉದ್ಬತ್ತಿದೆಲ್ಲ ಭಾಳ ಕಡಿಮೆ ರೇಟಲ್ಲೇ ಸಿಗುತ್ತೆ. ಒಂದು ಸಲ ತಂದಿಟ್ಟರೆ ಸಾಕು, ಎಷ್ಟೋ ದಿನ ಹೋಗುತ್ತೆ. ಆಮೇಲೆ ಇದೆಲ್ಲ ಕೆಚಪ್ಪು, ಸಾಸು ಇವೆಲ್ಲ ಇದೆ. ಮಕ್ಕಳಿಗೆಲ್ಲ ಇಷ್ಟು ಆಗೋ ಸಾಮಾನು. ಇದು ಕಟಿಂಗ್ ಬೋರ್ಡ್ ಇದೆ. ನಾನು ಒಂದು ಬೈ ಮಾಡಿದೆ. ಇದರಲ್ಲಿ ಮೀಡಿಯಮ್ ಸೈಜ್ ಇರೋದು ಮೂರು ಸೈಜ್ ಇದೆ. ಇವೆಲ್ಲ ಕರ್ಟನ್ಸ್ ಇದ್ದಾವೆ. ಕರ್ಟನ್ ಕೂಡ ಚೆನ್ನಾಗಿ ಬಂದ್ವಿ.
ಕಲರ್ಸ್ ಚೆನ್ನಾಗಿರ್ತವೆ, ರೇಟ್ ಅಂತೂ ಭಾಳನೇ ಕಡಿಮೆ ಇರ್ತವೆ ಇಲ್ಲಿ. ನಿಮ್ಗೆ ತೊಗೋಬೇಕಂದ್ರೆ ಭಾಳ ಸೇವ್ ಆಗುತ್ತೆ ಇಲ್ಲಿ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ರೇಟ್ ಕಡಿಮೆ. ಇದು ಕಿಚನ್ನಲ್ಲಿ ಕೈ ಒರ್ಸಕ್ಕಂತಿರೋದು. ನಾನು ಒಂದೆರಡು ತೊಗೊಂಡು ಬಂದೀನಿ. ಇದರಲ್ಲಿ ಚಲೋ ಇದ್ದಾವೆ, ಒಳ್ಳೆ ಕ್ವಾಲಿಟಿ, ನೀರೆಲ್ಲ ಹಿಡ್ಕೊಂಡ್ಬಿಡ್ತಾವೆ, ಚಲೋ ಅದಾವೆ. ಮತ್ತು ಇದು ಬಾಟಲ್, ವಾಟರ್ ಬಾಟಲ್, ಇವನು ಚೆನ್ನಾಗಿದ್ದಾವೆ. ಕುಕ್ಕರ್ ಇದ್ದಾವೆ, ದೋಸೆ ತವ ಇವೆಲ್ಲ ಇದ್ದಾವೆ. ತುಂಬ ಕಡಿಮೆ ರೇಟೇ ಇರೋದು. ಇದೆಲ್ಲ ಮ್ಯಾಗಿ ಪ್ಯಾಕೆಟು, ಇದು ಕೂಡ ಆಫರ್ ಹಾಕಿರ್ತಾರೆ ಇಲ್ಲಿ. ನೋಡಿ, ಟ್ವೆಂಟಿ ಟೂ ಆಫ್ ಅಂತಿತ್ತು ಇಲ್ಲಿ. ಇದೆಲ್ಲ ಸ್ವಲ್ಪ ಪ್ಲೇಟ್ಸ್ ಎಲ್ಲ ಡೈನಿಂಗ್ನಲ್ಲಿ ಯೂಸ್ ಮಾಡೋ ಪ್ಲೇಟ್ಸು, ಬೌಲು ಮತ್ತು ಗಾಜಿನ ಗ್ಲಾಸ್ ಇದ್ದಾವೆ ಇವು ಮಗ್ಗಂತ. ಇವೆಲ್ಲ ಡಿನ್ನರ್ ಸೆಟ್ಟು, ಟೀ ಕಪ್ಪು ಇವೆಲ್ಲ ಇದ್ದಾವೆ ಇಲ್ಲಿ. ಇವೆಲ್ಲ ಕಡಿಮೆ ರೇಟ್ ಇರುತ್ತೆ. ಈ ಥರ ಪ್ಲೇಟ್ ಇರುತ್ತಲ್ಲ ಇವನು ಮತ್ತು ಬೌಲು ಎಲ್ಲ ಕಡಿಮೆ ರೇಟಲ್ಲೇ ಇರೋದು. ನಿಮ್ಗೊಂದು ತೋರಿಸ್ತೀನಿ ರೀ ನೋಡಿ. ಇದನ್ನು ಫಿಫ್ಟಿ ನೈನ್ ರುಪೀಸ್ ಇದೆ ಅದು. ಆ ಮಕ್ಳಿಗೆ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಕಾದ್ರೆ ಕೊಡ್ಬೋದು. ಇದು ಟ್ವೆಂಟಿ ನೈನ್ ಇದೆ. ಇಲ್ಲ ನಾವು ಯಾರಿಗಾದರೂ ರಿಟರ್ನ್ ಗಿಫ್ಟ್ ಕೊಡ್ತೀವಿ ಅಂದ್ರೆ ಕೊಡೋಕೆ ಚಲೋ ಇದ್ದಾವೆ ಇವು. ತೊಗೊಂಡು ಬಂದು ಇಟ್ಕೋಬೋದು, ಯಾರಿಗಾನ ಕೊಡೋಕೆ ಚಲೋ ಇದ್ದಾವೆ, ತೊಗೋಬೋದು. ಇವೆಲ್ಲ ಗಾಜಿನ ಗ್ಲಾಸು ನಾವು ಈಸಿಯಾಗಿ ಮೇಂಟೈನ್ ಮಾಡೋದು ಆಗುತ್ತೆ ಅಂದ್ರೆ ತಂದು ಇಟ್ಕೋಬೋದು. ಇದು ಟಿಫಿನ್ ಬಾಕ್ಸ್ ಇದೆ, ಟೂ ಸೆವೆಂಟಿ ನೈನ್ ಇದೆ. ಇದು ಕೂಡ ಒಳ್ಳೆ ಏರ್ ಟೈಟಲ್ಲಿ ಇರೋದು, ಒಳಗಡೆ ಸ್ಟೀಲ್ ಬಂದಿದೆ. ಆಮೇಲೆ ಇವೆಲ್ಲ ಸೆಟ್ ಇದೆ. ಇದು ಕಡಾಯಿ, ಅಯ್ಯೋ ಎಷ್ಟೊಂದು ಹೆವಿ ಇದೆ ಇದು, ಕೈಯಲ್ಲಿ ಹಿಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಹೆವಿ ಇದೆ ಇದು. ಆಮೇಲೆ ಇದು ಸೆಟ್ ಬರುತ್ತೆ ಬೊಗೋನಿದು, ನಾವು ಅಡುಗೆ ಆದಮೇಲೆಲ್ಲ ಹಾಕಿ ಇಡೋಕೆ ಬರುತ್ತೆ ಇದರಲ್ಲಿ. ಚಲೋ ಕ್ವಾಲಿಟಿಯಲ್ಲೇ ಇರೋದು. ಕೆಳಗಡೆ ಎಲ್ಲ ತಾಮ್ರದ ಕೋಟ್ ಬಂದಿದೆ. ಆಮೇಲೆ ಒಂದಿಷ್ಟು ಬೊಗೋಣಿ ಕೂಡ ಇದ್ದಾವೆ ಇದರಲ್ಲಿ. ಇವೆಲ್ಲ ಲಂಚ್ ಬಾಕ್ಸ್ ಇದ್ದಾವೆ, ಟೀ, ಆಮೇಲೆ ಕಪ್ ಇದ್ದಾವೆ. ಇವೆಲ್ಲ ವೇಟಲ್ಲಿ ಇರೋದು ಇವು ಕಡಾಯಿ ಇದೆಲ್ಲ. ಆಮೇಲೆ ಇವೆಲ್ಲ ಶಾಂಪೂ ಇವೆಲ್ಲ ಕೂಡ ಆಫರ್ ಇರುತ್ತೆ. ನಾವೆಲ್ಲ ಶಾಂಪೂ ಒಳ್ಳೊಳ್ಳೆ ಕ್ವಾಲಿಟಿಯಲ್ಲಿ ಬೇಕು ಅನ್ನೋರು ತಂದಿಟ್ಕೋಬೋದು. ಕೆಲವು ಆಮೇಲೆ ಇವು ಆಯಿಲ್, ದೀಪಕ್ಕೆ ಹಾಕೋ ಆಯಿಲು ಇವೆಲ್ಲ ಕಡಿಮೆ ಇರುತ್ತೆ ಇದರಲ್ಲಿ. ಆಮೇಲೆ ಗ್ಲಾಸ್ ಇದೆ, ಸಮ್ಮರ್ನಲ್ಲೆಲ್ಲ ಯೂಸ್ ಆಗುತ್ತೆ ಗ್ಲಾಸು, ಟೀ ಕಪ್ಪು. ಮನೆ ತುಂಬ ಕಡಿಮೆ ಇರೋದು ಟೀ ಕಪ್ಪೆಲ್ಲ. ನಾವು ಯಾರಿಗಾದ್ರೂ ಗಿಫ್ಟ್ ಕೊಡೋಕ್ಕೋದು ಚೆನ್ನಾಗಿರ್ತವೆ ಇವು. ಮಕ್ಕಳಿಗೆಲ್ಲ ಇಷ್ಟ ಆಗೋ ಥರ ಮಗ್ಗು ಕೂಡ ಇರುತ್ತೆ ಇಲ್ಲಿ. ಅವನ್ನೆಲ್ಲ ತಗೋ ತಗೊಳ್ಬೋದು, ಕಡಿಮೆ ರೇಟಲ್ಲೇ ಸಿಗುತ್ತೆ ಇಲ್ಲಿ. ಟೀ ಕಪ್ ಅಂತೂ ನೈಂಟಿ ನೈನ್ ರುಪೀಸ್ಲಿಂದ ಸ್ಟಾರ್ಟ್ ಇದೆ ಇಲ್ಲಿ. ನೋಡಿ, ರಿಟರ್ನ್ ಗಿಫ್ಟ್ ಅಂತ ಕೊಡ್ಬೋದು. ಸಣ್ಣ ಪುಟ್ಟ ಫಂಕ್ಷನ್ ಇದ್ದರೆ ನೀವು ಗಿಫ್ಟಾಗಿಯೂ ಕೊಡ್ಬೋದು ಅವರಿಗೆ. ಇವೆಲ್ಲ ಬೌಲ್ ಇರೋದು, ಚೆನ್ನಾಗಿದ್ದಾವೆ ನೋಡೋಕ್ಕೆ. ಟಾವಲ್ ಕೂಡ ಆಫರಲ್ಲೇ ಇರೋದು. ಇವು ಕೂಡ ಒಳ್ಳೆ ಕ್ವಾಲಿಟಿಯಲ್ಲೇ ಇದೆ ಟಾವಲ್. ಕೆಲವೊಂದು ಬಟ್ಟೆಗಳೆಲ್ಲ ಇರೋಲ್ಲ ಇಲ್ಲಿ ಆ ಥರ ಕ್ವಾಲಿಟಿ. ಅಂದರೆ ಫ್ರಾಕು, ಟಾಪು ಇಂಥವೆಲ್ಲ ತೊಗೊಳ್ತೀವಲ್ಲ, ಆಮೇಲೆ ಜೀನ್ಸ್, ಚೂಡಿದಾರ್ ಸೆಟ್ಟು ಇವೆಲ್ಲ ತೊಗೊಳ್ಬಾರ್ದಲ್ಲಿ, ಅಷ್ಟೊಂದು ಚೆನ್ನಾಗಿರೋಲ್ಲ, ಕ್ವಾಲಿಟಿ ಇರೋಲ್ಲ. ಸೊ ಇಂಥವೆಲ್ಲ ನಡೆಯುತ್ತೆ. ನ್ಯಾಪ್ಕಿನು ಮತ್ತು ಟವಲ್ ಇವೆಲ್ಲ ಚೆನ್ನಾಗಿರ್ತವೆ. ಹೊರಗಡೆ ಹೆಂಗಿರ್ತಾವೆ ಬಿಗ್ ಬಜಾರ್ ಮತ್ತು ರಿಲಯನ್ಸಲ್ಲಿ ಆ ಥರನೇ ಕ್ವಾಲಿಟಿ ಇರುತ್ತೆ. ಬಟ್ ಕಂಪೇರಿಂಗ್ ಟು ಅದಕ್ಕಿಂತ ಇಲ್ಲಿ ಕಡಿಮೆ ರೇಟೇ ಇರೋದು.
ಆಮೇಲೆ ಇವೆಲ್ಲ ಪೂಜಾ ಸಾಮಗ್ರಿಗಳು, ಆಮೇಲೆ ಭಾಳಷ್ಟು ಇರ್ತಾವೆ ಇಲ್ಲಿ. ಇಲ್ಲಿ ಗೋಧಿ ಹಿಟ್ಟು, ಕೊಕೊನಟ್ ಆಯಿಲ್ ಇದೆ, ಎಲ್ಲದಕ್ಕೂ ಆಫರ್ ಇರುತ್ತೆ. ಸಂಡೇ ಮತ್ತು ಸ್ಯಾಟರ್ಡೆ ಅಂತೂ ಇಲ್ಲಿ ಹೋಗೋಕ್ಕೆ ಹೋಗಬಾರ್ದು, ಭಾಳ ರಶ್ ಇರುತ್ತೆ ಇಲ್ಲಿ. ಓಡಾಡೋಕ್ಕೆ ಕೂಡ ಆಗೋದಿಲ್ಲ, ಅಷ್ಟೊಂದು ಜನ ಇರ್ತಾರೆ ಇಲ್ಲಿ. ನಾವು ಹೋಗಬೇಕಾದ್ರೆ ಬೆಳಿಗ್ಗೆ ಬೇಗ ಹೋಗಬೇಕು. ಇಂತಲ್ಲಿ ವಾಟ್ರ್ ಬಾಟಲ್ ಇದೆ ನೋಡಿ, ಇವೆಲ್ಲ ಚಿಕ್ಕ ಮಕ್ಕಳು ಕಳ್ಕೊಂಡು ಬರೋ ಅಂಥ ಮಕ್ಕಳು ಅದಿದ್ದರೆ ಕಡಿಮೆ ರೇಟಲ್ಲಿ ಇರುತ್ತೆ. ಟ್ವೆಂಟಿ ರುಪೀಸ್ಲಿಂದ ಇಲ್ಲೇ ಇರೋದು ಒಂದೊಂದು ಬಾಟಲು. ಇವೆಲ್ಲ ನಾವು ಏನಾದರೂ ಬಾಕ್ಸ್ ನೋಡಿ, ಇದು ತುಂಬ ಚೆನ್ನಾಗಿದೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ. ನೀವು ಸಾಕ್ಸ್ ಹಾಕಿಡ್ಬೋದು ಅಥವಾ ಏನಾದರೂ ಕ್ಲಿಪ್ಪು ಅಂತ ಇಂಥದ್ದು ಏನಾದರೂ ಹಾಕಿಟ್ಕೊಳಕ್ಕೆ ಬರುತ್ತೆ. ಬ್ಯಾಂಗಲ್ಸು ಇವೆಲ್ಲ ಚಲೋ ಇದ್ದಾವೆ, ಕ್ವಾಲಿಟಿನೂ ಚೆನ್ನಾಗಿದ್ದಾವೆ. ಟೂ ನೈಂಟಿ ನೈನ್ ಇದೆ ನೋಡಿದು. ಬಾಸ್ಕೆಟು ಇವೆಲ್ಲ ದೊಡ್ಡ ದೊಡ್ಡ ಬಾಸ್ಕೆಟು, ಅಂದರೆ ನೀವು ವಾಶ್ ಮಾಡೋ ಬಟ್ಟೆ ಅದು ಹಾಕಿಡ್ಬೋದು, ಇಲ್ಲ ಸ್ಟೋರ್ ರೂಮಲ್ಲಿ ಕೂಡ ಇಟ್ಕೋಬೋದು. ಇವು ಡಬ್ಬಿ ಕೂಡ ಚೆನ್ನಾಗಿದ್ದಾವೆ, ನೋಡಿದ್ರೆ ಚಲೋ ಅನಿಸ್ತವೆ ನೋಡೋಕೆ. ಫಾರ್ಟಿ ನೈನ್ ರುಪೀಸ್ ಇದೆ. ಇದರಲ್ಲಿ ಫೈವ್ ಹಂಡ್ರೆಡ್ ಗ್ರಾಮಷ್ಟು ಹಿಡಿಯುತ್ತೆ ಇದರಲ್ಲಿ, ಅಷ್ಟು ಸೈಜಲ್ಲಿರೋದು. ಇದು ನೈಂಟಿ ನೈನ್ ಇರೋದು ಸ್ವಲ್ಪ ದೊಡ್ಡದು, ಅದಕ್ಕಿಂತ ಒಂದು ಕೆ ಜಿ ಅಷ್ಟು ಇರುತ್ತೆ. ಇದು ಚಾಪೆ ಕೂಡ ಒಳ್ಳೆ ಕ್ವಾಲಿಟಿದೆ ಇದೆ, ಶೈಲ್ ಅಂತ. ರೇಟು ಕೂಡ ಅಷ್ಟೇ ಕಡಿಮೆಯಲ್ಲೇ ಇರೋದು, ಅಷ್ಟೊಂದೇನು ಜಾಸ್ತಿ ಇಲ್ಲ. ಎಲ್ಲವೂ ಚೆನ್ನಾಗಿರುತ್ತೆ ಇಲ್ಲಿ. ನಾವು ನೋಡಿ ತೊಗೊಳ್ಬೇಕಾಗುತ್ತೆ. ಹೊರಗಿಂದೆಲ್ಲ ಇಲ್ಲಿ ಹೋಗಬೇಕಾದ್ರೆ ನಾವು ಮುಂಚೆನೇ ರೇಟೆಲ್ಲ ನೋಡ್ಕೊಂಡಿರ್ಬೇಕು. ಇಲ್ಲಿ ಪನ್ನೀರೆಲ್ಲ ತುಂಬ ಕಡಿಮೆ ರೇಟಲ್ಲಿರುತ್ತೆ. ನಾವು ಏನು ಮಾಡಬೇಕು, ಮುಂಚೆನೇ ನಾವು ರೇಟೆಲ್ಲ ಚೆಕ್ ಮಾಡಿಕೊಂಡು ಇಲ್ಲಿ ಹೋಗಬೇಕು. ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಕಡಿಮೆ ಇದೆನಾ, ಹೊರಗಡೆ ಕಡಿಮೆ ಇದೆ, ಮತ್ತು ಆನ್ಲೈನಲ್ಲಿ ಕಡಿಮೆ ಇದೆ, ಎಲ್ಲವೂ ಚೆಕ್ ಮಾಡಿಕೊಂಡು ಹೋದರೆ ನೀವು ಆದಷ್ಟು ಸೇವ್ ಮಾಡ್ಕೋಬೋದು ದುಡ್ಡು. ಬಟ್ ಒಂದು ಟ್ವೆಂಟಿ ತೌಸಂಡ್ ನಾವು ಬೈ ಮಾಡಿದ್ರೆ ಇಲ್ಲಿ ಒಂದು ಫಿಫ್ಟೀನ್ ತೌಸಂಡಲ್ಲೇ ಮುಗಿದೋಗುತ್ತೆ. ಆ ಥರ ಸೇವ್ ಮಾಡ್ಕೋಬೋದು. ಇವು ಪಿಲ್ಲೋ ಕವರೆಲ್ಲ ಇದೆ. ಸೊ ನಾವು ಕ್ವಾಲಿಟಿ ಕೂಡ ಅಷ್ಟೇ ದುಡ್ಡು ಕೊಟ್ಟಂಗಿರುತ್ತೆ. ಬಟ್ ಹೊರಗೆ ಕಂಪೇರ್ ಮಾಡಿದ್ರೆ ಶಾಪಲ್ಲಿ ಎಲ್ಲ ತೊಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿನೇ ಇಟ್ಟಿರ್ತಾರೆ ಅವರು. ಸೊ ಇಲ್ಲೇನು ಹಾಗಿಲ್ಲ, ಕಡಿಮೆಯಲ್ಲೇ ಇರೋದು. ಇವರು ಬಲ್ಕಾಗಿ ತೊಗೊಳ್ತಾರೆ, ದೊಡ್ಡ ಶಾಪ್ ಆಗಿರೋದ್ರಿಂದ ಇದು ಮಾಲ್ ಇರೋದಲ್ವಾ. ಇವು ನೋಡಿ ಮ್ಯಾಟು ನಾನು ತಂದಿದ್ದೀನಿ, ಚಲೋ ಬಂದಿದ್ದಾವೆ. ಒಂದಿಷ್ಟು ನೋಡಿ ತೊಗೊಳ್ಬೇಕಿಲ್ಲ ಹೇಳಬೇಕಂದ್ರೆ. ಈ ಥರ ಇವಾಗ ತೋರಿಸ್ತಾ ಇದ್ನಲ್ಲ, ಇದು ಕ್ವಾಲಿಟಿ ಚೆನ್ನಾಗಿದೆ. ನಾನು ಮೇನ್ ಡೋರಿಗೆಲ್ಲ ಹಾಕಿದ್ದೀನಿ. ಇಲ್ಲಿ ಏನೇ ತೊಗೊಂಡ್ರು ನಾವು ಫಸ್ಟ್ ಚೆಕ್ ಮಾಡಿ ತೊಗೋಬೇಕು, ಚೆನ್ನಾಗಿರೋ ಕ್ವಾಲಿಟಿ ಇದೆ ಇಲ್ಲ ಅಂತ ನೋಡ್ಕೊಂಡು ತೊಗೋಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿದ್ರೆ ಗ್ಲಾಸಲ್ಲಿ ಇರೋದೇನೋ ಅಂತ ಅನಿಸುತ್ತೆ, ಜಾರ್ ಆ ಟೈಪ್ ಇದೆ ಇದು. ಇವೆಲ್ಲ ಬೆಡ್ಶೀಟ್ ಕೂಡ ನಾನು ತಂದಿದ್ದೀನಿ, ಒಳ್ಳೆ ಕ್ವಾಲಿಟಿಯಲ್ಲೇ ಇರೋದು. ಇಲ್ಲಿ ಎಲ್ಲ ಟೈಪ್ ಇರುತ್ತೆ. ನಾವು ಬೆಡ್ಶೀಟ್ ದಾನವಾಗಿ ಕೊಡೋಕ್ಕೆ ಅಂತಲೂ ಇರ್ತಾವೆ. ಕಾಟನಲ್ಲಿ ಸಿಂಗಲ್ ಬೆಡ್ಶೀಟ್ ಇದೆ. ನಾನು ಕೂಡ ಲಾಸ್ಟ್ ಟೈಮ್ ತಂದಿದ್ದೆ, ಒಂದು ನಾಲ್ಕು ಬೆಡ್ಶೀಟ್ ತಂದು ದಾನ ಕೊಟ್ಟಿದ್ದೆ. ಆ ಥರ ಕೂಡ ಇರುತ್ತೆ. ನಮ್ಗೆ ಯಾವ ಥರ ಬೇಕೋ ಅವೆಲ್ಲ ತೊಗೋಬೋದು, ಅಂದರೆ ನೋಡಿಕೊಂಡು ತೊಗೊಳ್ಬೇಕಾಗುತ್ತೆ.
ಕ್ವಾಲಿಟಿ ನಮ್ಮ ಮುಂಚೆ ತಿಳಿದಿರಬೇಕು, ನಮಗೆ ಬಟ್ಟೆ ಬಗ್ಗೆ ಎಲ್ಲದ್ರ ಬಗ್ಗೆ ತಿಳಿದಿರಬೇಕು, ಹಾಗಾದರೆ ಪರವಾಗಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.